ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ನಾನು ಗ್ರೀನ್ ಟೀ ಕುಡಿದೆ. ಇವತ್ತು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಒಂದು ಬೀಟ್ರೋಟು ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ಬ್ರೌನಿದು ಪೆಡಿಗ್ರಿ ಖಾಲಿಯಾಗಿತ್ತು. ಸೊ ಪೆಡಿಗ್ರಿ ಆರ್ಡ್ರ್ ಮಾಡಿದ್ದೆ. ಅವಳಿಗಂತೂ ಬಂದ ತಕ್ಷಣ ಫುಲ್ ಖುಷಿ ಆಯಿತು. ಸೊ ಓಪನ್ ಮಾಡೋವರೆಗೂ ಬಿಟ್ಟಿಲ್ಲ. ಸೊ ಓಪನ್ ಮಾಡಿಬಿಟ್ಟು ಒಂದೊಂದೇ ಹಾಕಿದ್ವಿ. ಸೊ ಹೋಗಿ ಫಾಸ್ಟಲ್ಲಿ ತೊಗೊಂಡು ತೊಗೊಂಡು ತಿಂತಾಯಿದ್ಲು. ಸೊ ಇವತ್ತು ನಾನು ರಸಮ್ ಮಾಡಿದ್ದೆ, ಟೊಮೊಟೊ ರಸಮು. ಸೊ ಅದು ಯಾವ ರೀತಿ ಮಾಡಿದೆ ಅಂತ ಒಂದು ಚಿಕ್ಕದಾಗಿ ಬ್ಲಾಗ್ ಹಾಕಿದ್ದೀನಿ ನೋಡಿ. ಸೊ ರಸಮ್ ನಾನು ಫಸ್ಟೇ ಬಂದ್ಬಿಟ್ಟು ಬೆಳ್ಳುಳ್ಳಿ ಮತ್ತು ಏನಂತಾರೆ ಮೆಣಸು ಅದೆಲ್ಲ ನಾನು ಜಜ್ಜಿ ಇಟ್ಕೊಂಡಿದ್ದೆ, ಜೀರಿಗೆ ಎಲ್ಲ ಹುರಿದ್ಬಿಟ್ಟು. ಸೊ ಅದಾದಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಮತ್ತು ಮೆಣಸಿನ್ಕಾಯಿ ಹಾಕಿ ಅದು ಜಜ್ಜಿದಂಥ ಬೆಳ್ಳುಳ್ಳಿ ಮತ್ತು ಪೆಪ್ಪರ್ ಹಾಕಿದೆ. ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಟೊಮೊಟೊ ಪ್ಯೂರಿ ಅದನ್ನ ಅದನ್ನು ಹಾಕಿದೆ. ಸೊ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಬಾಯ್ಲ್ ಮಾಡಿದೆ ಅಷ್ಟೇ, ನಾನು ಏನೂ ಹಾಕಿರಲಿಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದೆ, ಕೊತ್ತಂಬರಿ ಸೊಪ್ಪು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವೊಂದು ಸತಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದೆ, ನನಗೇನೋ ಇಷ್ಟ ಆಯಿತು. ಸೊ ಪಟ್ಟಂತ ಐದು ನಿಮಿಷದಲ್ಲೇ ಆಗೋಗುತ್ತೆ. ಸೊ ಈಸಿಯಾಗಿರುತ್ತೆ. ರೈಸ್ ಜೊತೆ ರಸಮ್ಮು ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಸೊ ಇವತ್ತು ನಂದು ಈ ಥರ ಇತ್ತು. ಬ್ರೌನಿಗೆ ಬಂದುಬಿಟ್ಟು ಪೆಡಿಗ್ರಿ ಕೊಟ್ಟೆ ಇವತ್ತು. ನಾನೇನು ಅವಳಿಗೆ ಫುಡ್ ಮಾಡಿರಲಿಲ್ಲ. ಸೊ ಅವಳು ಪೆಡಿಗ್ರಿನೇ ಎಂಜಾಯ್ ಮಾಡಿಕೊಂಡು ತಿಂದಳು. ಸೊ ಇವತ್ತು ಈ ಥರ ಇತ್ತು ನಂದು ಡೇ. ಸೊ ಪ್ಲೀಸ್ ನಿಮ್ಗೆ ಏನಾರು ಇಷ್ಟ ಆದರೆ ಸಬ್ಸ್ಕ್ರೈಬ್, ಲೈಕ್ ಮಾಡಿ. Thank you so much.